ಈಗಿನ ಕಾಲದಲ್ಲಿ ಯಾವುದಾದ್ರೂ ಒಂದು ಮಗು ಆರೋಗ್ಯಕರವಾಗಿ ಜನಿಸಿದ್ರೆ ಸಾಕು ಎನ್ನುವ ಕಾಲದಲ್ಲಿ ಬರೀ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ ಅಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಲಿ ಸದಸ್ಯ ಕಾಟಂಲಿಂಗಯ್ಯ ಪತ್ನಿ ಶಾರದಮ್ಮ ಅವರಿಗೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಇದನ್ನು ಖಂಡಿಸ್ತೇವೆ ಅಂತ ಕನ್ನಡಿಗರ ಕಹಳೆ ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸುನೀತಾ ಬಾಯಿ ಅವರು ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಅಂದರೆ ನಿಮಗೆ ಗಂಡು ಮಕ್ಕಳು ಬೇಕಾಗಿದ್ದರೆ ಕಾನೂನು ರೀತಿಯಲ್ಲಿ ರೈಟ್ಸ್ ತೆಗೆದು ಬೇರೆ ಮದುವೆ ಆಗ್ಬೋದು. ಅಂಥದ್ರಲ್ಲಿ ಆ ಮಹಿಳೆಯನ್ನು ಹೊಡೆದಿರುವುದು ನೋವಿನ ಸಂಗತಿಯಾಗಿದೆ ಅಂತ ಕಿಡಿಕಾರಿದರು. ಮನೆ ಬೆಳಗುವ ಸಂಸಾರದ ಕಣ್ಣು ಹೆಣ್ಣು ಅಂತಾರೆ. ಹೆಣ್ಣನ್ನು ಭೂಮಿ ತೂಕದ ಸಹನೆಗೆ ಹೋಲಿಸಿದ್ದಾರೆ. ಆದರೆ ಹೆಣ್ಣು ಅಂದರೆ ಹುಟ್ಟಿದ ಮನೆ ಸೇರಿದ ಮನೆ ಎರಡನ್ನ ಬೆಳಗುವವಳು ಎನ್ನುತ್ತಿದ್ದ ಒಂದು ಕಾಲ ಇತ್ತು. ನಂತರ ದಿನಗಳಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಕೂಡಲೇ ಮೂಗು ಮುರಿಯೋರೇ ಜಾಸ್ತಿಯಾಗಿದ್ದಾರೆ. ಈಗಿನ ಪತಿ ಗಂಡು ಮಕ್ಕಳು ಬೇಕು ಅಂತ ಹಠ ಹಿಡಿದ್ದಾರೆ. ಅಂಥದ್ರಲ್ಲಿ ಶಾಂತಮ್ಮನವರನ್ನು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಭೇಟಿ ನೀಡಿದಾಗ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆದ್ದರಿಂದ 6 ಜನ ಆರೋಪಿಗಳನ್ನು ಬಂಧಿಸಬೇಕು ಅಂತ ಒತ್ತಾಯಿಸಿದರು. ಸಂದರ್ಭದಲ್ಲಿ ಗಣೇಶ್ BV Tumakuru ಜಿಲ್ಲಾಧ್ಯಕ್ಷರು, ಹರೀಶ್ ಜಿಲ್ಲಾ ಉಪಾಧ್ಯಕ್ಷರು, ಸಂತೋಷ್ ನಗರ ಯುವ ಘಟಕದ ಅಧ್ಯಕ್ಷರು, ಗಿರೀಶ್ ಎಂ ರೈತ ಘಟಕದ ಅಧ್ಯಕ್ಷರು, ರಮೇಶ್ ಎಂ ರಾಷ್ಟ್ರೀಯ ನ್ಯಾಯಪರ ವೇದಿಕೆ ಸಂಸ್ಥಾಪಕರು, ಸವಿತಾ ರಾಜ್ಯ ಕಾರ್ಮಿಕ ಸಂಘಟನೆ ಯೂನಿಯನ್ನ ಯಶೋಧ ಪ್ರಧಾನ ಕಾರ್ಯದರ್ಶಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ರಾಷ್ಟ್ರೀಯ ಮಹಿಳಾ ನ್ಯಾಯಪರ ವೇದಿಕೆಯ ವತಿಯಿಂದ ಡಾಕ್ಟರ್ ನ್ಯಾಯಪರ ಸವಿತಾ ಅಂತ ಹೇಳಿ ನಾವು ಬೆಂಗಳೂರಿಂದ ಬಂದಿದ್ದೇವೆ. ಕಾರಣ, ಗಂಡ ಹೆಂಡತಿ ಮಧ್ಯದಲ್ಲಿ ಮತ್ತೊಬ್ಬಳು ಬಂದು ಸಂಸಾರಕ್ಕೆ ಈ ಒಂದು ಸಂಸಾರವನ್ನು ಹಾಳು ಮಾಡ್ಲಿಕ್ಕೆ ಹೊರಟಿರುವಂಥದ್ದು. ಇವ್ರಿಗೆ ಕುಟುಂಬ ಸಪೋರ್ಟ್ ಇದೆ, ಗಂಡನಿಗೆ ಕುಟುಂಬ ಸಪೋರ್ಟ್ ಇದೆ ಮತ್ತು ಪೊಲೀಸ್ ಠಾಣೆಯ ಏನು ಈ ಠಾಣಾ ಅಧಿಕಾರಿ ಯಾರಿದ್ದಾರೆ ಜಗದೀಶ್ ಅವರು, ಅವರ ಸಾರಿ ಕ್ಷಮೆ ಇರಲಿ, ದೇವರಾಜ್ ಅವರು ಸ್ನೇಹಿತ ಅಂತೆ. ಏನಪ್ಪ ಅವ್ರ ಹೆಸರು? ಏನ್ ಹೆಸರು? ಲಿಂಗಯ್ಯ, ಕಾಟಂ ಲಿಂಗಯ್ಯ ಗ್ರಾಮ ಪಂಚಾಯಿತಿಯ ಒಬ್ಬ ಸದಸ್ಯ ಆಗಿರ್ತಾರೆ. ಅವನ ಸ್ನೇಹಿತ ಈ ಠಾಣೆಯ ಇನ್ಸ್ಪೆಕ್ಟರ್. ಒಂದು ರೀತಿ ಅವ್ರನ್ನ ಇವತ್ತು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಪರವಾಗಿಲ್ಲ, ಸ್ನೇಹಿತ ಆದ್ರೂ ಕೂಡ ನಾನು ಅವ್ರಿಗೊಂದು ಶ್ಲಾಘನೀಯವನ್ನು ಕೊಡ್ತೇನೆ. ಆದ್ರೆ ಇದು ಮಿಕ್ಕಿದವ್ರನ್ನ ಅರೆಸ್ಟ್ ಮಾಡಿದಿರಾ? ಇವರು ನಮಗೆ ಹೇಳ್ತಾರೆ ಹೋರಾಟಗಾರರಿಗೆ, ನೀವು ಬಂದು ಸಾಕ್ಷಿ ಸಮೇತ ಅಂದ್ರೆ ಅವರು ಇದ್ರ ಆ ಜಾಗದಲ್ಲಿ ಅವನೊಂದು ಸಾಕ್ಷಿ ಬೇಕು ಅರೆಸ್ಟ್ ಮಾಡಕ್ಕೆ ಅಂತ. ಅಂದ್ರೆ ನಾವೇ ಇವಾಗ CCTV footage ಎಲ್ಲ ಹಾಕಿ ಇವ್ರನ್ನ ಗಲಾಟೆ ಮಾಡಕ್ ಕಳಿಸ್ಬೇಕಿತ್ತು ಇವ್ರು ಸಾಕ್ಷಿ ಕೊಡಕ್ಕೆ. ಇನ್ ಮುಂದೆ ಎಲ್ಲದೂ ಒಂದು ಕಾನೂನಲ್ಲಿ ಹೇಳ್ಬಿಡಿ, ಯಾರಾದ್ರೂ ನ್ಯಾಯ ಕೇಳಕ್ ಬಂದಾಗ ಪೊಲೀಸ್ ಠಾಣೆಗಳಿಗೆ ಸಾಕ್ಷಿ ಸಮೇತ ಬನ್ನಿ ಅಂತ. ನೀವಂದ್ರೆ ಜಗಳ ಗಿಗಳ ಮಾಡೋದು ನೀವೇ ಇನ್ಫಾರ್ಮೇಶನ್ ಕೊಟ್ಬಿಟ್ರೆ ನಾವ್ ಅದನ್ನ ಹಾಕ್ಸಿರ್ತೀವಿ. ನೀವು ಜಗಳ ಮಾಡ್ತೀರಿ ಅಂತ ಗೊತ್ತಾದ್ರ ನಾವ್ ಅದನ್ನ ಹಾಕ್ಸಿ ನಿಮ್ಗೆ ತನಿಖೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ.
ಅವ್ರಿಗೆ ಈಸಿ ಆಗುತ್ತೆ.
ನಾಚಿಕೆ ಆಗ್ಬೇಕು. ಹೆಣ್ಣು ಮಗಳು ಸ್ಟೇಟ್ಮೆಂಟ್ ಆಸ್ಪತ್ರೆಯಲ್ಲಿ ಇವತ್ತು ಕೊಟ್ಟಿದ್ದಾರೆ. ಆ ವಿಡಿಯೋವನ್ನ ನಾವು ಅಪ್ಲೋಡ್ ಮಾಡ್ತೀವಿ ಸಾಮಾಜಿಕ ಜಾಲತಾಣದಲ್ಲಿ.
ಆ ಹೆಣ್ಮಗಳಿಗೆ ಏನು ಹೇಳಿದೆ ಹೇಳಿ.
ಆ ಹೆಣ್ಣು ಮಗಳ ಸ್ಟೇಟ್ಮೆಂಟ್ ಅಲ್ಲಿ ಅಷ್ಟು ಜನರು ಬಂದು ಅವಳ ಮೇಲೆ ಹಲ್ಲೆ ಮಾಡಿರೋಂಥದ್ದು ಕಾರಣ ಏನಂದ್ರೆ ಗಂಡು ಮಗು ಬೇಕಂತ ಅವನಿಗೆ. ನೀಟಾಗಿ ಕೋರ್ಟ್ ಇದೆ, ಕಾನೂನು ಇದೆ, ಹೋಗಿ ಡೈವರ್ಸ್ ಮಾಡ್ಕೊಳ್ಳಿ. ಡೈವರ್ಸ್ ಮಾಡ್ಕೊಂಡು ಜೀವನಾಂಶ ಕೊಡಿ, ಮಗಳು ಅವಳು ಬದುಕ್ಲಿ.
ಕನ್ನಡಿಗರ ಕಹಳೆ ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸುನೀತಾ ಬಾಯಿ ಅಂತ ಹೇಳಿ, ನಾವಿವತ್ತು ಬೆಂಗಳೂರಿಂದ ಒಂದು ಹೆಣ್ಮಗಳು ವಿಚಾರವಾಗಿ ನಮಗೆ ಕರೆ ಬರ್ತದೆ. ನಿನ್ನೆ ರಾತ್ರಿ ಕರೆ ಬಂದಾಗ ನಾವು ಇವತ್ತು ಸ್ಪಂದಿಸುವಂತ ಕೆಲಸ ಮಾಡಿದ್ದೀವಿ. ಚಿತ್ರದುರ್ಗದಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ವಿ. ಆ ಹೆಣ್ಮಗು ನೋಡಿ ಈ ಒಂದು ಪರಿಸ್ಥಿತಿಲಿದ್ದಾಳೆ, ತಾವು ಗಮನಿಸ್ಬೋದು ಯಾವ ರೀತಿ ಆಗಿದೆ ಹೆಣ್ಮಗುಗೆ ಅಂತ ಹೇಳಿ ನೋಡ್ಬೋದು ನೀವು. ಈ ಫೋಟೋಗಳನ್ನೆಲ್ಲ ನಾವು ತೋರಿಸೋ ಹಾಗಿಲ್ಲ, ಬೆನ್ನಾಗಿರೋದ್ರಿಂದ ನಾನು ತೋರಿಸ್ತೀನಿ, ತೊಂದರೆ ಇಲ್ಲ ಅಂತ ಹೇಳಿ. ನೋಡಿ, ಈ ರೀತಿ ಹಲ್ಲೆ ಮಾಡಿರುವಂಥದ್ದು, 6 ಜನ ಸೇರ್ಕೊಂಡು ಹಲ್ಲೆ ಮಾಡಿರುವಂಥದ್ದು. ಹುಡುಗಿ ಹೆಸರು ಬಂದು ಶಾಂತಮ್ಮ ಅಂತ ಹೇಳಿ,
ಆಲ್ರೆಡಿ ಆಗಿದೆ.
ಕೆರೆ ಮುದ್ಲಟ್ಟಿ ಗ್ರಾಮದ ಹೆಣ್ಮಗಳು ಇವಳು, ಸೊಸೆ, ಆ ಊರಿನ ಸೊಸೆ. ಈಕೆ ಗಂಡ ಮತ್ತೆ ಅತ್ತೆ ಮಾವ ಮತ್ತೆ ಆಮೇಲೆ ಆಕೆಗೇನು ಆತ ಗಂಡ ಏನಿದಾನೆ ಅವನ್ಗೇನೋ ಇನ್ನೊಂದು ಹೆಣ್ಮಗಳು ಸವಾಸ ಇದೆಯಂತೆ.
ಮಗಳು ಗಂಡ.
ಆ ಹೆಣ್ಮಗಳು ಮತ್ತೆ ಆಕೆ ಅಪ್ಪ ಅಮ್ಮ ಎಲ್ಲರೂ ಸೇರ್ಕೊಂಡು ಈ ಹೆಣ್ಮಕ್ಳು ಏನ್ ವಾಸ ಇರ್ತಾಳೆ ಆ ಮನೆಗೆ ಹೋಗಿ ಬಾಗ್ಲ ಹಾಕೊಂಡು ಚಿಲ್ಕ ಹಾಕೊಂಡು ಒಳಗಡೆಯಿಂದ ಹಲ್ಲೆ ಮಾಡಿರೋ ಅಂಥದ್ದು ಎಷ್ಟು ಸರಿ ಇದು? ಈ ವಿಚಾರವಾಗಿ ನಾವು ಹೆಣ್ಮಕ್ಳ ಹತ್ರ ಹೇಳಿಕೆ ತಗೊಂಡು ಇವತ್ತು ನಾಯಕನಹಟ್ಟಿ ಅಂತ ಹೇಳಿ ಪೊಲೀಸ್ ಠಾಣೆಗೆ ಬಂದಿದೀವಿ. ಈ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟ್ರು ದೇವರಾಜ್ ಅಂತ ಹೇಳಿ ನಾವು ಕರೆ ಮಾಡ್ತೀವಿ, ಇಲ್ಲ ಸ್ಟೇಷನ್ ಅಲ್ಲಿ ಕರೆ ಮಾಡ್ತೀವಿ.
ಗ್ರಾಮ ಪಂಚಾಯತಿ ಮೆಂಬರ್ ಅಂತ
ಕರೆ ಮಾಡಿದಾಗ ಆ ವ್ಯಕ್ತಿ ಹೇಳ್ತಾರೆ, ಒಬ್ರು ಅಧಿಕಾರಿಯಾಗಿ ಹೇಳ್ಬಾರ್ದು ಈ ಮಾತನ್ನ, ನಾವು ಹೋರಾಟಗಾರರು, ಅವರು ಈ ಕಾಕಿ ಹಾಕೊಂಡು ಸಮಾಜ ಸೇವೆ ಮಾಡಿದ್ರೆ ನಾವು ಕನ್ನಡ ಶಾಲ್ ಹಾಕೊಂಡು ಸಮಾಜ ಸೇವೆ ಮಾಡ್ತೀವಿ. ಅವ್ರಿಗೆ ವಿಚಾರ ಪಾಪ ಇನ್ನ ಗೊತ್ತಿಲ್ಲ ಅಂತ ಅನ್ಕೊಂತೀನಿ. ಸಾಕ್ಷ್ಯಾಧಾರಗಳನ್ನ ಅವ್ರು ಹುಡುಕ್ಬೇಕು, ನಾವೆಲ್ಲ ಹುಡುಕ್ಬೇಕಾಗಿರೋದು. ಅವ್ರು ಹೇಳ್ತಾರೆ, ಇವ್ರು 3 ಜನ ಏನಿದ್ದಾರೆ ಗಂಡನ್ನ ಅರೆಸ್ಟ್ ಮಾಡಿದ್ದಾರೆ, ಅತ್ತೆ ಮಾವ ಕ್ಯಾನ್ಸರ್ ಪೇಷಂಟ್ಸ್ ಅಂತೆ, ವಯಸ್ಸಾಗಿದೆ ಅಂತೆ, ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬರಲ್ಲಂತೆ. ಆಮೇಲೆ ಇನ್ನ ಏನ್ 3 ಜನ ಇದ್ದಾರೆ ಅವ್ರು ಅಲ್ಲಿದ್ದಾರೆ, ಅಲ್ಲಿ ಹೋಗಿ ಅಲ್ಲೇ ಮಾಡಿದ್ದಾರೆ ಅನ್ನೋದಕ್ಕೆ ನಾವು ಹೋಗಿ ಸಾಕ್ಷ್ಯಾಧಾರಗಳನ್ನ ಹುಡುಕಿ ತಗೊಂಡ್ ಬಂದು ಸ್ಟೇಷನ್ಗೆ ಕೊಡ್ಬೇಕಂತೆ. ಅದಾದ ನಂತರದಲ್ಲಿ ಅವ್ರ 3 ಜನದ ಮೇಲೆ ಕ್ರಮ ತಗೊಂತಾರಂತೆ. ನಾವು ಹೋಗಿ ಅಲ್ಲಿ ಸಾಕ್ಷ್ಯಾಧಾರಗಳನ್ನ ಹುಡುಕ್ಬೇಕು, ಅಲ್ಲಿ ಅಕ್ಕಪಕ್ಕ ಮನೆಗಳವ್ರ ಹೇಳಿಕೆ ತಗೊಂಡು ನಾವು ಬಂದು ಇವ್ರಿಗೆ ಕೊಡ್ಬೇಕು ಅನ್ನೋದಾದ್ರೆ ಇಲ್ಲಿ ಈ ಒಂದ್ ನಾಯಕನಹಟ್ಟಿ ಪೊಲೀಸ್ ಠಾಣೆ ಏನಕ್ ಬೇಕು? ನಂದೊಂದ್ ಪ್ರಶ್ನೆ. ಬಡವ್ರಿಗೆ ಈ ಹೆಣ್ಮಕ್ಳು 4 ಸಲ ಕಂಪ್ಲೇಂಟ್ ರೈಸ್ ಮಾಡಿದೆ ಇದೇ ಇದ್ರಲ್ಲಿ, ನನ್ ಗಂಡ ಅತ್ತೆ ಮಾವನಿಂದ ತೊಂದರೆ ಆಗ್ತಿದೆ, ಆ ಹೆಣ್ಮಗಳಿಂದ ತೊಂದರೆ ಆಗ್ತಿದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದಾಗ ಈ ಹೆಣ್ಮಗುವನ್ನೇ ಬೈದಿ ಕಳ್ಸಿದಾರೆ. ನಿನ್ಗೆ ಯಾಕ್ ಬೇಕು ಈ ಕಷ್ಟ, ಏನಕ್ಕೆ ಅನ್ಭವಿಸ್ಕೊಂಡಿದೀಯಾ, ನಿಮ್ಮ ಅಪ್ಪನ ಮನೆಗೆ ಹೋಗು ಅಂತ ಹೇಳಿ. ಆಕೆ ತಂದೆ ಮತ್ತೆ ಈ ಹೆಣ್ಮಗಳು ನಂದಿನಿ ಅಂತ ಹೇಳಿ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿರೋ ಅಂತದ್ದು.
ಸ್ವಂತ ತಂಗಿ ಇದ್ದಂಗೆ.
ಹೋಗಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹಲ್ಲೆ ಮಾಡೋದು ಅವರು, ಗಂಡನ ಕಡೆಯವರು ಹಲ್ಲೆ ಮಾಡೋದು, ಮತ್ತು ಹೋಗಿ ಇವ್ರ ತಂದೆ ತಾಯಿ ಮತ್ತೆ ಅಕ್ಕ ತಂಗಿದಿರ ಮೇಲೆಲ್ಲ ಕಂಪ್ಲೇಂಟ್ ಮಾಡೋ ಅಂಥದ್ದು.